ನೋಡಿ ಎಷ್ಟು ಚೆನ್ನಾಗೈತೆ ಮನೆ, ಇದನ್ನ ಕೊಟ್ಟರೆ ಸಾಕತ್ತ ನಮಗೆ. ಅವರು ಕೆಲಸನೇ ಇಲ್ಲ ಅಂತಾರೆ. ಹೇಳ್ತೀನಮ್ಮ ಇನ್ನಾನ ಕೆಲಸ ಇದ್ದಾಗ ಅಂತಾನ ಅವನು. ಅವ್ರಿಗೆ ಮಾತ್ರ ಗನ್ವ ಕೊಟ್ಟಾನ ಅವನು. ಏ ಹೇಳು, ನಮಗಂತೂ ಎಲ್ಲೋದ್ರೂ ಬರೀ ಇದೆಯಾ.
ಹೇಳಲಿಲ್ಲ ನಮ್ಮ ಸುಮ್ಮನೆ ಯಾಕಮ್ಮ, ಯಾವ ಕೆಲಸನಾಗಲ್ಲ, ನಾವು ಇವಾಗ ಹೆಂಗಿದೀವಿ ಹಂಗಿರೋ ನಡಿಯಮ್ಮ ಅಂತೇಳಿ ನಾನು ಹೇಳಿದ್ದೀನಿ. ಅಲ್ಲಿ ನೋಡಲ್ಲ, ಚಿಕ್ಕಪ್ಪ ಬೇರೆ ಬಂದ ಅವನಿಲ್ಲಿಗೆ ಅಂತ. ಯಾರಮ್ಮ, ಯಾರನ್ನ ಕೇಳ್ಬೇಡ, ನಡಿಯಮ್ಮ.
ಅಡಿಗೆ ಯಾವುದೇ ಆಗಲಿ ಕೇಳಿಲ್ಲ ಅನ್ನಿಸ್ಕೋಬೇಕು. ಇವತ್ತು ನಮಗೆಲ್ಲನ ಹೇಳಲ್ವೇ, ನಮ್ಮನ್ನೆಲ್ಲ ಹೀಯಾಳ್ಸಲ್ವೇ? ನಾವು ನಾಳೆ ಹೊತ್ತಿನ ನಾವು ಚೆನ್ನಾಗಿದ್ದಾಗ ಇವರು ಹಿಂಗಾಗ್ಬೋದು, ನಮ್ಮಂಗೆ ಅವ್ನು ನಮ್ಮನೆ ಬಾಗ್ಲಕ್ಕೆ ಅವರು ಬರ್ಬೋದು, ಅವಾಗ ಅಂಬಾಗ ಚೆನ್ನಾಗಿರುತ್ತೆ, ಸುಮ್ಮನಿರು. ಇವನ್ಗೂ ನಿಮ್ಮ ಚಿಕ್ಕಪ್ಪಂಗೂ ನಾಳೆ ಹೊತ್ನಾಗ ಏನು ಇಲ್ದಂಗಾಗುತ್ತೆ. ನಮ್ಮ ಕಣ್ಣೆದ್ರಿಗೆ ಅವಾಗ ಅವನು ಅನುಭವಿಸ್ತಾನೆ. ನಮ್ಮ ಕಣ್ಣೆದ್ರಿಗೆ ಅವನಿಗೂ ಏನು ಇಲ್ದಂಗಾಗಿ ಅವನು ನಮ್ಮ ಹತ್ರ ಬರಬೇಕು, ಹಂಗೆ ಮಾಡಬೇಕು. ನಮ್ಮ ತಾಗೆ ಚೆನ್ನಾಗಿ ಇಟ್ಕೊಂಡು ಹೋಗ್ತೀನಪ್ಪ ನಾನು, ಇಂಥವೆಲ್ಲ ಮಾಡಲ್ಲಪ್ಪ ಅಂತೇಳಿ ಅವನೇ ನಮ್ಮ ಮನೆ ಬಾಗ್ಲಿಗೆ ಬರಬೇಕು. ನಮ್ಮನೆ ಬಾಗ್ಲಿಗೆ ಬಂದು ಚೆನ್ನಾಗಿರ್ತೀನಿ ಅಂತ ಹೇಳ್ಬೇಕು ಅವನೇನೆ. ಅಂಥ ಪರಿಸ್ಥಿತಿ ಬರುತ್ತೆ ಅವನಿಗೂ. ಅವಾಗ ನಾವು ಅವಾಗ ಅಂಬಾಗ ಚೆನ್ನಾಗಿರುತ್ತೆ. ಅವಾಗ ನಾವು ಬಂದು ಒಂದಿಷ್ಟು ಮನೆ ಕೇಳಿದ್ಕೆ ಅವಾಗ ಕೊಡಲ್ಲ ಅಂತಂದೆ. ಹಾಂ, ಇವಾಗ ನೋಡು ಹೆಂಗೆ ಇದನ್ನು ಮಾಡ್ತಾ ಇದೀಯಾ ಅಂತ ಹೇಳಿ ಎಲ್ಲ ಮಾತಾಡ್ತೀನಿ ತಡಿ. ಬಿಡೋದಿಲ್ಲ ತಡಿ, ಎಲ್ಲ ಮಾತಾಡ್ತೀನಿ. ಎಲ್ಲ ಹೇಳ್ತೀನಿ, ಎಲ್ಲ ಹೇಳ್ತೀನಿ. ಎಲ್ಲ ಮಾತಾಡ್ತೀನಿ, ಬಿಡೋದಿಲ್ಲ. ಸರ್ ಸರಿಯಾಗಿ ಮಾತಾಡ್ತೀನಿ.
ಸುಮ್ಮನೆ ಯಾಕೆ ಒಳ್ಳೆ ಮಾತನ್ನ ಕೇಳು ಅಷ್ಟೇ. ಒಳ್ಳೆ ಮಾತನಾಗೆ ಇವಾಗ ನೀನು ಏನು ಮಾತಾಡೋಕೆ ಹೋಗ್ಬೇಡ. ಒಳ್ಳೆ ಮಾತನಾಗ ನಾನು ಇವಾಗ ಹಿಂಗೆ ಮಾತಾಡ್ತೀನಿ, ಇವಾಗ ಹಿಂಗೆ ಅಂತೀನಿ ಅಂತ ಹೇಳಿ ಹೇಳು ಅಷ್ಟೇ. ಒಳ್ಳೆ ಮಾತನ್ನ ಮಾತಾಡು. ಒಳ್ಳೆ ಮಾತನಾಗೆ ಇವಾಗ ನಮಗೆ ಮನೆ ಕೊಡ್ರಿ, ಇವಾಗ ಇಲ್ಲಿರ್ತೀವಿ ಕೆಲಸ ಮಾಡ್ಕೊಂಡು, ಸಾವ್ಕಾರ್ಗೆ ಹೇಳ್ರಿ ಅಂತ ಹೇಳಿ ಹೇಳು.
ಬರ್ರಪ್ಪ ಬರ್ರಿ. ಅಣ್ಣ ತಮ್ಮಳು ಎಷ್ಟು ದಿವಸ ಅಂತ ಹಿಂಗೆ ಇರೋಕ್ಕಾಗತ್ತೆ? ಅಣ್ಣ ತಮ್ಮಳು ಹಿಂಗೆ ಇರೋಕ್ಕಾಗಲ್ಲ. ಅದಕ್ಕೆ ಬರ್ರಿ. ಇನ್ನೇನು ಮಾಡೋದು, ಅಣ್ಣ ತಮ್ಮಳು ಅಕ್ಕಪಕ್ಕದಾಗಿದ್ಮೇಲೆ ಚೆನ್ನಾಗಿರ್ಬೇಕು. ಅಣ್ಣ ತಮ್ಮಳು ಚೆನ್ನಾಗಿದ್ರೇ ಮೂರನೇ ದಿವಸ ಆದ್ರೆ ಆಗಲ್ಲ. ಅಣ್ಣ ತಮ್ಮಳಿಗೆ ನಾವು ಚೆನ್ನಾಗಿರ್ಬೇಕು ಅಣ್ಣ ತಮ್ಮಳು.
ನಿನಗಿರ್ಬೇಕಾಗಿತ್ತು ಅದು. ಅಣ್ಣ ತಮ್ಮಗಳು ಚೆನ್ನಾಗಿರ್ಬೇಕು ಅಕ್ಕಪಕ್ಕದಾಗಿದ್ಮೇಲೆ ಅಂತೇಳಿ ನಿನಗಿರ್ಬೇಕಾಗಿತ್ತು. ನಿನಗಿದ್ದಿದ್ರೆ ಹಿಂಗೆಲ್ಲ ಆಗ್ತಿರ್ಲಿಲ್ಲ. ನಿನಗಿರ್ಬೇಕಾಗಿತ್ತು, ನಿನಗಿರ್ಬೇಕಾಗಿತ್ತು ಅದು ಫಸ್ಟು ನಿನಗಿರಬೇಕು. ನಿನಗಿಲ್ಲ ಅಂದರೆ ಆಗಲ್ಲ. ನಿನಗಿರ್ಬೇಕದು ನಿನಗೆ.
ಬಿಡತ್ಲಾಗೆ ಹೋದ್ರು ಹೋಗ್ಲಿ. ಇವಾಗ ಕಂಟೆ ನಾವು ಈಗ ಎಷ್ಟು ದಿವಸ ಅಂತ ಹಿಂಗೇನಾನ ಚೆನ್ನಾಗಿರೋಣ ಅಣ್ಣ ತಮ್ಮಗಳು. ಇವಾಗ ಅವ್ರಿಗಂತೂ ವಯಸ್ಸೋದವ್ರಿಗೆ ಅಪ್ಪ ಅಮ್ಮಗೆ ಗೊತ್ತಾಗಲ್ಲ, ನಾವು ಚೆನ್ನಾಗಿರೋಣ. ಅದಕ್ಕೆ ಇವಾಗ ನಮ್ಮ ಮನೆಯಾಗ ನೀವು ಇದ್ದೀರ. ನಮ್ಮ ಮನೆಯಾಗ ಇವಾಗ ನೀವು ಬಂದಿದ್ದೀರಲ್ಲ, ನಾವು ಇವಾಗ ನಿಮ್ಮ ಮನೆಗೆ ಬರ್ತೀವಿ. ಈಗ ಇನ್ನು ಹೊಲ್ದಾಗಳ ಮನೆಯಾಗ ಇಲ್ಲಿ ನೆಮ್ಮದಿಯಾಗಿರ್ತೀವಿ. ಊರಾಗ ಇವಾಗ ನಮ್ಮ ಮೇಲೆ ಎಲ್ಲಾರ್ಗೂ ನಮ್ಮ ಮೇಲೆ ಐತಿ ಕಣ್ಣು. ಇವಾಗ ರೀತಿ ಹಿಂಗಾದ್ಲು, ರೀತಿ ಹಿಂಗಾದ್ಲು ಅಂತ ಎಲ್ಲ ನಮ್ಮ ಬಗ್ಗೆನೇ ಮಾತಾಡ್ತಾರೆ. ಅದಕ್ಕೆ ಅತ್ತ ನಾವು ಸುಮ್ಮನೆ ಇಲ್ಲೇ ಬರೋಣ, ಹೊಲ್ದ ನಿಮ್ಮದೇ ಬಿಡೋಣ. ಸಾವ್ಕಾರ್ತ ಕೆಲಸ ಕೇಳಕ್ಕಂತ ಬಂದಿದ್ವಿ, ಅವ್ರ ಕೆಲಸ ಇಲ್ಲ ಇವಾಗ ಅಂತ ಅಂದರು. ಇಲ್ಲೇ ಇರ್ರಿ ಸದ್ಯಕ್ಕೆ, ಇದ್ದರೆ ಬೇಕಾರೆ ಕೊಡ್ತಾರೆ ಅಂತ ನಾವು. ನೀವೇನೇನೋ ಹೇಳಿರೋ ಕೊಡ್ತಾರೆ, ನೀವು ಹೇಳ್ರಿ, ಒಂದಿಟ್ಟು ಕೆಲಸ ಕೊಡಿಸ್ರಿ, ನಿಮ್ಮ ದಮ್ಮಯ್ಯ ಏನೋ ನಾವು ಒಳ್ಳೆ ಮಾತನಾಗ ಅನುತನದಿಂದ ಕೇಳ್ಕೊಂತೀವಿ. ಈಗ ನಮಗೂ ಇವಾಗ ಹಸುವೈತೆ, ನಮಗೂ ಇವಾಗ ಕಷ್ಟ, ಅದಕ್ಕಾಗಿ ನಮ್ಮ ಕಷ್ಟ ನಾವು ಹೇಳ್ಕೊಂತ ಇದೀವಿ. ಇವಾಗ ಹೇಳ್ತಾಳೆ ಕಷ್ಟನೇ, ಅವಾಗ ಹೇಳಲಿಲ್ಲ, ಅವಾಗ ನಮ್ಮ ಕಷ್ಟ ಕೇಳಲಿಲ್ಲ. ಅವಾಗ ನಮ್ಮ ಕಷ್ಟ ಕೇಳಿದ್ದೇನೆ, ನೀನು ಚೆನ್ನಾಗಿದ್ದಾಗ ನಮ್ಮ ಕಷ್ಟ ಕೇಳಿದ್ದೆ ನೀನು? ಏನು ದೇವ್ರು ಕೊಟ್ಟವನೇ ಅಂತೇಳಿ ಅಷ್ಟೊಂದು ಆಡ್ದಲ್ಲ.
ಅಷ್ಟೊಂದು ಮೆರ್ದಲ್ಲ. ಹಾಂ, ನಮ್ಮ ಕಷ್ಟ ಕೇಳಿದೆ ಅವಾಗ ನೀನು? ನಮ್ಮ ಕಷ್ಟ ಏನು ನೀನೇನು ಕೇಳಲಿಲ್ಲ ಅವಾಗ? ಹ್ಞೂ, ಸುಮ್ಮನೆ ಏನಕ್ಕೆ ಬಂದಿದ್ಯಾ? ಹೋಗ್ತಾ ಇರು ಇಲ್ಲಿಂದಾನ. ಸುಮ್ಮನೆ ಮಾತಾಡಬೇಡ ನೋಡಿ, ಹೇಳಿರ್ತೀನಿ. ಹ್ಞೂ, ಜಾಸ್ತಿ ಮಾತಾಡಿದ್ಯಾ ಅಂದರೆ ನೆಟ್ಗಿರೋದಿಲ್ಲ. ಇಲ್ಲಿಂದ ಸುಮ್ಮನೆ ಹೋದ್ರೆ ಸರಿ ನೋಡು.
ಇಲ್ಲೋಣಮ್ಮ ಇಲ್ಲಿ, ನಾನು ಹೇಳೋದ ಸ್ವಲ್ಪ ಅರ್ಥ ಮಾಡ್ಕ್ಯ ಕೇಳು, ಸುಮ್ಮನೆ ಮಾತಾಡ್ಬೇಡ. ನಾನು ಹೇಳೋದೇನು, ಈಗ ನಾವು ಅಣ್ಣ ತಮ್ಮಗಳು ಚೆನ್ನಾಗಿ ಇಟ್ಕೊಂಡು ಹೋಗೋಣ ಅಂತ ಮಾತಾಡ್ತಿರೋದು. ಇವಾಗ ನಾವು ಕೆಲಸ ಇಲ್ಲಿ ನಾವು ಕೆಲಸ ಮಾಡ್ತೀವಿ, ನೀವು ಹೆಂಗೆ ಮಾಡಿರೋ ಹಂಗೆ ನಾವು ಮಾಡ್ತೀವಿ. ಅವ್ರು ಸಂಬಳ ಕೊಡ್ತಾರೆ ಅಷ್ಟೇ. ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತಿರೋದು, ನಮಗೇನೇನು ಪುಕ್ಸಟ್ಟೆ ಕೊಡ್ರಿ ಅಂತಲ್ಲ. ಏನ ಇವತ್ತು ಮನೆ ಇಲ್ಲ, ಇವಾಗ ನಮ್ಮ ಮನೆಯಾಗ ನೀವೇ ಇದ್ದೀರಾ, ಅದಕ್ಕಾಗಿನ. ಓಯ್, ನಿನ್ನ ಮನೆಯಾಗ ನಾನೇನಿಲ್ಲ, ನನ್ನ ಮನೆಯಾಗ ನಾನು ಇದ್ದೀನಿ. ಎಲ್ಲಾಯ್ತಲ್ಲ ನಿನ್ನ ಮನೆ, ಎಲ್ಲಾಯ್ತವು ನಿಂದು? ಅದು ಮುಂಚೆಗೆ ನಿಂದಾಗಿತ್ತು, ಇವಾಗ ನಂದದು. ನಾನು ದುಡ್ಡು ಕೊಟ್ಟು ತಗೊಂಡಿರೋದು. ಓ, ನನ್ನ ಮನೆ, ನನ್ನ ಮನೆ, ನನ್ನ ಮನೆ, ಇದು ಒಳ್ಳೆ ಚೆನ್ನಾಗೈತೆ. ನನ್ನ ಮನೆಯಾಗ ಬಂದು ಸೇರ್ಕೊಂಡವ್ರೆ, ನನ್ನ ಮನೆಯಾಗ ಬಂದು ಸೇರ್ಕೊಂಡವ್ರೆ. ಆ ರಾಜಿಗೆ ಬಂದಿರೋ ಅಂತ ಮನೆನ ನಾನು ತಗೊಂಡಿರೋದು. ಸರಿಯಾಗಿ ಮಾತಾಡೋದು ಕಲ್ಕ. ಹ್ಞೂ, ಸುಮ್ಮನೆ ಮಾತಾಡಿದ್ಯ ಅಂದ್ರೆ ಸರಿಯಾಗೋದಿಲ್ಲ. ಓ, ನನ್ನ ಮನೆ ಅಂತ ನನ್ನ ಮನೆ.
ಹ್ಞೂ ಕಣಪ್ಪ, ನಿನ್ನ ಮನೆನೇ ಆಗ್ಲೇಳು. ಏನೋ ಮಾತಾಡಿದ ತಪ್ಪಾಯ್ತೀಗ, ನಾವು ಮಾತಾಡಿವಿ. ಹ್ಞೂ, ನೀವು ಕಷ್ಟಪಟ್ಟಿದ್ದೀರಾ, ದುಡ್ದಿದ್ದೀರಾ, ತಗೊಂಡಿದ್ದೀರಾ. ಇವಾಗ ಇದನ್ನಾದ್ರೂ ಈಗ ಬೇಕಾದ್ರೆ ಒಂದಿಟ್ಟು ಬಾಡಿಗೆನೂ ಕೊಡ್ತೀವಿ. ಹ್ಞೂ, ಇಲ್ಲಿ ಈಗ ಯಾಕಂದರೆ ದುಡಿತೀವಲ್ಲ, ಅವ್ರೇನೋ ನಮಗೆ ಸಂಬಳ ಕೊಡ್ತಾರಲ್ಲ, ಅದ್ರಾಗ ಬಾಡಿಗೆನೂ ಕೊಡ್ತೀವಿ ಒಂದು 2 ದಿನದ ಮಟ್ಟಿಗೆ. ಕೊಡ್ರಿ ಸುಮ್ಮನೆ ನಾವು ಹೊಲ್ತಕ್ಕೆ ಬಂದಿಲ್ಲಿರೋಣ ಅಂತ.
ನಾವು ಕೊಡೋಕ್ಕಾಗಲ್ಲ. ಹ್ಞೂ, ನಮ್ಮ ಸಾವ್ಕಾರರು ಬೈತಾರೆ. ಅವರು ಯಾರನ್ನ ಕರ್ಕೊಂಬರ್ತಾರಂತೆ. ಹ್ಞೂ, ಅವರು ಗಂಡ ಹೆಂಡ್ತಿಬ್ರು ಇಲ್ಲಿರ್ತಾರೆ. ಹ್ಞೂ, ಯಾರನ್ನ ಬೇರೆಯವ್ರನ್ನ ಕರ್ಕೊಂಬರ್ತಾರೆ. ಬೇರೆಯವ್ರಿಗೆ ಕೊಟ್ರು ನಿಮ್ಮಂಥವ್ರಿಗೆ ಕೊಡಲ್ಲ ನಾನು, ನಿಮ್ಮಂಥವ್ರಿಗೆ ಮಾತ್ರ ಕೊಡಲ್ಲ ನಾನು. ಹ್ಞೂ, ಹಂಗೆ ಇದ್ರೂ ಪರವಾಗಿಲ್ಲ, ನಿಮ್ಮಂಥವ್ರಿಗೆ ಕೊಡೋದಿಲ್ಲ. ಹ್ಞೂ, ನಮ್ಮ ಸಾವ್ಕಾರರು ಯಾರನ್ನ ಕರ್ಕೊಂಬರ್ತಾರೆ ಇಬ್ಬರಳ್ನ. ಹ್ಞೂ, ಅವರಿಬ್ಬರಳು ಬರ್ತಾರೆ. ಯಾರೋ ಇಬ್ಬರು ಬಂದು ಅವರು ತೋಟದ ಕೆಲಸ ಮಾಡೋಕ್ಕೆ ಅಂತೇಳಿ ಅವರು ಬರ್ತಾರೆ. ಕೊಡೋಕ್ಕಾಗಲ್ಲ. ಅಲ್ಲ ಚಿಕ್ಕಪ್ಪ, ನಾವು ಅಣ್ಣ ತಮ್ಮಂದ್ರು, ಅಣ್ಣ ತಮ್ಮಂದ್ರಿಗೆ ಕೊಡ್ದಲೆ ಬೇರೆಯವ್ರಿಗೆ ಯಾಕೆ ಚಿಕ್ಕಪ್ಪ ಕೊಡ್ತಾ ಇದೀಯಾ? ನಾವು ಅಣ್ಣ ತಮ್ಮರಲ್ಲ, ಅಣ್ಣ ತಮ್ರಿಗೆ ಕೊಡು.
ತಮ್ಮನೂ ಇಲ್ಲ, ಯಾವನೂ ಇಲ್ಲ. ಹೋಗ್ತಿಲ್ವಾ ಆಶಿಕೆ? ಓ, ಅಣ್ಣ ತಮ್ಮದ್ರು ಐತೆ, ಅಣ್ಣ ತಮ್ಮದ್ರು. ಹ್ಞೂ, ಅಣ್ಣ ತಮ್ಮದ್ರು. ಅವಾಗೆಲ್ಲ ಇಲ್ಲದ ಇವಾಗಿನ್ನೆಲ್ಲ ಅಣ್ಣ ತಮ್ಮಳು. ಅದಾಲೆ ಯಾವತ್ತ ಹೋತು ಅಣ್ಣ ತಮ್ಮಳು ಅಂಬೋದು. ಸುಮ್ಮನೆ ಮುಚ್ಕೊಂಡು ಹೋಗತ್ ಕಲಿ.
ಯಾಕ್ರಲ್ಲ ಪಾಪ ಗುದ್ದಾಡ್ತೀರಾ, ಸುಮ್ಕಿರಲ್ಲ. ಹ್ಞೂ, ಆಗಲ್ಲ ಅಂಬೋದು ಗೊತ್ತಿದ್ದು ಕೊಟ್ಟು ನೀವು ಹಿಂಗೆ ಬತ್ತಿರ್ಕೊಂಡ್ರಲ್ಲ ಇಲ್ಲಿ. ನಾ ಮಂಜಣ್ಣ ಬಾ ಇರೋಣ ಇಲ್ಲಿ, ನೀನು ತಿಳಿದನಾಗಿ ಹೇಳು ಬಾ ಇಲ್ಲಿ ಬಾ. ನೀನು ಈಗ ಯಾರಿಗಾನಾತು ನ್ಯಾಯ ಹೇಳ್ತಿದ್ದ ಅಡ್ಡ ನೀನು ಬಾ. ಇಲ್ಲಪ್ಪ ಇಲ್ಲಪ್ಪ, ನಿಮ್ಮಂಥ ದೊಡ್ಡರಿಗೆ ನಾನು ನ್ಯಾಯ ಹೇಳೋಷ್ಟು ದೊಡ್ಡನಲ್ಲ. ನೀವು ಗುದ್ದಾಡ್ಬೇಡ್ರಿ, ಸುಮ್ಮನಿರ್ರಿ ಅಂತ ಏನೋ ಹೇಳ್ಬಲ್ಲೆ ಅಷ್ಟೇನೆ. ನಾನೇನು ಅಂತ ದೊಡ್ಡ ವ್ಯಕ್ತಿ ಆದ ನ್ಯಾಯ ಹೇಳೋ ಅಂತ.
ಇವಾಗ ನೀನೇ ಬಂದಿರೋದಿಲ್ಲ, ಅಡವೆ ಯಾರೂ ಇಲ್ಲ. ಬಂದಿರೋರ್ನ ಕರಿತೀವಿ ಬಾಯಿಲಿ ಇಲ್ಲಿ. ನಾವೇನು ಹೇಳ್ತಾ ಇರೋದು, ಈ ದಿವಸ ಏನೋ ಆಗೋದಾಗ್ಬಿಟ್ಟೈತೆ. ನಾವು ಹೆಂಗೆ ಮಾಡೀವಿ, ನಮ್ಗೆ ಬುದ್ಧಿ ಇಲ್ಲ, ನಮ್ಮದೇ ತಪ್ಪು. ಇವಾಗ ನಮ್ಮ ತಪ್ಪಾತು ಅಂತ ಒಪ್ಕೊಂತೀವಿ, ಕ್ಷಮೆ ಕೇಳ್ತೀವಿ, ಬೇಕಾದ್ರೆ ಕಾಲಿಗೆ ಬೀಳ್ತೀವಿ. ಹಾಂ, ಇವಾಗ ನಾನು ಏನು ಹೇಳ್ತಾ ಇರೋದು, ಚೆನ್ನಾಗಿ ಇತ್ಕೊಂಡು ಹೋಗೋಣ ಈ ದಿವಸ ಅಂತ ಹಿಂಗಾದ್ವಿ, ಇನ್ಮೇಲೆ ಚೆನ್ನಾಗಿ ಇತ್ಕೊಂಡು ಹೋಗೋಣ, ಚೆನ್ನಾಗಿ ಇತ್ಕೊಂಡು ಹೋಗಿ ಏನೋ ಒಂದು ಮಾಡೋಣ ಅಂತ ಹೇಳಿ ನಾನು ಹೇಳ್ತಾ ಇದ್ದೀನಿ. ಇವಾಗ ಅದಕ್ಕೇನೆ ನಮಗೂ ಏನು ಕೆಲಸ ಇಲ್ಲ ಏನಿಲ್ಲ, ನಾವು ಹಿಂಗಾಗಿದ್ದೀವಿ. ಇವಾಗ ಯಾವುದಾದ್ರೂ ಒಂದು ಮನೆ ನೋಡ್ಕೊಂಡು ನಾವಿಲ್ಲಿ ಇರೋಣ ಅನ್ಕೊಂಡ್ವಿ ಹೊಲ್ದಾಗೆ. ಅದಕ್ಕೆ ಇವರು ಹೆಂಗೋ ಅಲ್ಲಿಗೆ ಹೋಗ್ಯವ್ರಲ್ಲ, ಮನೆ ತಗೊಂಡವ್ರೆ, ಇವ್ರು ಕಷ್ಟಪಟ್ಟು ದುಡ್ದು, ಅದಕ್ಕಾಗಿನ ಈ ಮನೆಯಾಗ ಇರೋಣ ಅಂತ ನಾವು ಈ ಮನೆಯಾಗ ಇತ್ಕೊಂಡು ಒಂದಿಷ್ಟು ಏನಾದರೂ ನಾವು ಕೆಲಸ ಗಿಲ್ಸ ಇವು ಸಾವ್ಕಾರಲ್ದ ಕೆಲಸ ಕೇಳ್ಕೊಂಡು ಕೆಲಸ ಮಾಡ್ಕೊಂಡು ಇರೋಣ ಅಂತ ನಾವು ಹಿಂಗೆ ಯೋಚನೆ ಮಾಡಿದ್ವಿ. ಅದಕ್ಕಾಗಿನ ನಾನು ಕೇಳ್ತಾ ಇದ್ದೀನಿ, ಮನೆ ಕೊಡಿಸ್ರಿ ಅಂತ ಹೇಳೋಣ. ಇವಾಗ ಇನ್ನೇನು ಮನೆ ಇನ್ನೇನು ಅವ್ರು ಅಲ್ಗೆ ಹೋಗ್ಯಾರಲ್ಲ, ತಗೊಂಡವ್ರ ಮನೇನ ಕಷ್ಟಪಟ್ಟು ದುಡ್ದು, ಅದಕ್ಕಾಗಿ ಕಣಣ್ಣ.
ಯಾರು ಹೇಳಿದ್ರು ಕೊಡಲ್ಲ. ಇಲ್ಲಿಂದ ಸುಮ್ಮನೆ ಹೋಗ್ತಾರೆ. ನಿಂತಾಗ ಯಾರು ಸೆನಕ್ಕಿರೋದು ಬೇಕಾಗಿಲ್ಲ, ನಿಂತಾಗ ನಾವು ಮಾತಾಡೋದು ಬೇಕಿಲ್ಲ. ನಿನ್ನಿಂದ ಏನು ನಮಗೇನಿದಿಲ್ಲ. ನಿನ್ನ ಹತ್ರ ಅಷ್ಟು ಜಂಬಿಲ್ಲ. ನಿನ್ನ ಕೆಲಸ ಆಗತಕ ಮಾತ್ರ. ಕೆಲಸ ಆದಮೇಲೆ ನಿನ್ನ ಬುದ್ಧಿ ನೀನು ತೋರಿಸ್ತೀಯ. ನಿನ್ನ ಬುದ್ಧಿ ಎಂಥದ್ದಂತ ನಮಗೆಲ್ಲ ಚೆನ್ನಾಗಿ ಗೊತ್ತೈತೆ. ಬರ್ರ ಮಾತ ನಾನು ಹೇಳಲಿಲ್ಲ ನಿಮ್ಗೆ ಏನು ಹೋಗತ್ಲಾಗೆ. ಅವ್ರು ಕೊಡಲ್ಲ. ನಾವು ಚೆನ್ನಾಗಿರ್ಬೇಕು. ಇವಾಗ ನಾವು ಹಂಗೆ ಇರೋದಕ್ಕೆ ಅವರೆಲ್ಲ ನಮ್ಮನ್ನು ನೋಡಿ ಹೊಟ್ಟೆ ಉರ್ಕೊಂತಾರೆ. ಅವರೆಲ್ಲ ಯಾರು ಚೆನ್ನಾಗಿರಲ್ಲ ನಮ್ಮ ತಾಗಿ. ಸುಮ್ಮನೆ ಇರು, ನೀನು ಯಾಕೆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ತೀಯ? ಅವರೆಲ್ಲ ನಮ್ಮ ಹತ್ರ ಸುಮ್ಕಿರಲ್ಲ. ಇಲ್ಲಿ ನೋಡಿಲ್ಲಿ, ನಾವು ಏನೇ ಅಂದ್ರೂ ನಾವು ಕೇಳಕ್ಕೆ ಹೋಗ್ಬಾರ್ದು ಇಂಥವ್ರನ್ನ. ಸುಮ್ಮನೆ ನಾವು ಅವತ್ತಿಂದ ಅವತ್ತು ಜೀವನ ಆಗ್ಲೇಳು ಸುಮ್ಮನೆ ಮಾಡ್ಕೊಂಡು ಹೋಗ್ಬೇಕು. ಇಂಥವ್ರನ್ನೆಲ್ಲ ಯಾಕೆ ಕೇಳಕ್ಕೆ ಹೋಗ್ತೀಯಮ್ಮ?
ನಿನ್ ಕಡೋ ನಿನಗೆ ಗೊತ್ತಾಗಲ್ಲ. ಕೇಳಲೇಬೇಕಪ್ಪ. ಇವತ್ತು ನಾವು ಅವ್ರಿಗೆ ನಾವು ತಪ್ಪು ಮಾಡಿದ್ದೀವಿ, ಇವತ್ತು ಕ್ಷಮೆ ಕೇಳಲೇಬೇಕು. ಈಗ ನಮ್ದು ಇಷ್ಟು ದಿನ ಮಾಡಿರೋ ತಪ್ಪಾತ್ ಮಂಜಣ್ಣ, ನಾವು ಕ್ಷಮೆ ಕೇಳ್ತೀವಿ. ಏ ನೀನು ಕ್ಷಮೆ ಕೇಳೋದು ಬೇಡ, ಏನು ಬೇಡ, ನಮ್ಮನ್ನು ತಲೆ ತಿನ್ಬೇಡ, ಇಲ್ಲಿಂದ ಹೋಗ್ತಾ ಇರು.
ನೀವೇ ದೊಡ್ಡವ್ರು ಅನ್ಕೊಂತೀವಮ್ಮ ನಾವು, ನೀವೇ ದೊಡ್ಡವ್ರು ಅನ್ಕೊಂತೀವಿ, ನಿಮ್ಮ ಕಾಲಿಗೆ ಬೀಳ್ತೀವಿ, ಹಾಂ ಬೇಕಾದ್ರೆ ಕೈ ಮುಗಿತೀವಿ. ಏಯ್ ನನಗೇನು ಕೈ ಮುಗಿಬೇಡ, ಹೋಗಿ ದೇವ್ರಿಗೆ ದಿಂಡ್ರಿಗ ಕೈ ಮುಗಿ, ದೇವ್ರೊಂದು ದಾರಿ ತೋರಿಸ್ತಾನೆ. ದೇವ್ರಿಗೆ ಕೈ ಮುಗಿಯಾಗ ನಾನೇನು ದೇವ್ರಿಗಿನ ದೊಡ್ಡನಲ್ಲ, ಪರಮಾತ್ಮ ಇದ್ದಾನೆ, ಅವ್ನು ದೊಡ್ಡನ, ಎಲ್ಲರಿಗಿನ ದೊಡ್ಡನ ಅವ್ನು ಪರಮಾತ್ಮ. ಏನು ಯಾರಿಗೇನು ಕೊಡಬೇಕು ಅಂತ ಅವ್ನು ಡಿಸೈಡ್ ಮಾಡೋದು ನಾನಲ್ಲ, ಅವ್ನು ನಿರ್ಧಾರ ಮಾಡೋದು. ನನ್ನ ಕೈಯಾಗ ಏನಿಲ್ಲ, ಎಲ್ಲ ಪರಮಾತ್ಮನ ಇಚ್ಛೆ, ಪರಮಾತ್ಮನ ಕೈಯಾಗೈತೆ.
ನೀನು ನಮ್ಗೆ ಇವತ್ತು ದೇವ್ರು ಇದ್ದಂಗೆ ಕಣಪ್ಪ. ದೇವ್ರೇನೋ ಒಂದು ದಾರಿ ಮಾರ್ಗ ತೋರಿಸ್ಬೇಕು ಅಂತಾರಲ್ಲ, ಅಲ್ಲ ದೇವ್ರ ರೂಪದಾಗ ಬಂದು ದೇವರು ದೇವರೇ ಬರಲ್ಲ ಅಂತ ಹೇಳ್ತಾರೆ. ದೇವ್ರನ್ನ ಈಗ ಯಾರೂ ದೇವ್ರು ಹೆಂಗಿದ್ದಾನೆ ಏನು ಅಂತೇಳಿ ಯಾರೂ ಕಣ್ಣಿಂದ ಸಾಕ್ಷಿ ಸಮೇತ ನೋಡಿಲ್ಲ. ದೇವ್ರು ಯಾವುದೋ ಒಂದು ರೂಪದಲ್ಲಿ ಕಳಿಸ್ತಾನೆ, ಯಾವುದೋ ಒಂದು ರೂಪದಲ್ಲಿ. ಹಾಗೆ ನೀನು ನಮಗೆ ಯಾವುದೋ ಒಂದು ದೇವ್ರ ರೂಪದಲ್ಲಿ ಬಂದು ನಮಗೆ ಸಹಾಯ ಮಾಡ್ತಾ ಇದೀಯ ಅಂತ ಅನ್ಕೊಂತೀವಿ. ನಿನ್ನೆ ದೇವ್ರು ಅನ್ಕೊಂತೀವಿ. ದೇವ್ರನ್ನ ನಾವು ನೋಡೋಕೆ ಸಾಧ್ಯ ಇಲ್ಲ, ಕಣ್ಣಿಂದ ನೋಡಿಲ್ಲ, ಆದರೂ ಪರಮಾತ್ಮ ಇದ್ದಾನೆ. ಅದಕ್ಕೆ ನಿನ್ನೆ ದೇವ್ರು ಅಂತ ತಿಳ್ಕೊಂತೀವಿ. ಯಾವುದಾದ್ರೂ ಒಂದು ರೂಪದಲ್ಲಿ ಕಳಿಸ್ತಾನೆ ಅಂತ ಹೇಳ್ತಾರೆ. ಒಂದು ಏನೇ ಇದಾಗ್ಲೇಳು ಒಂದು ರೂಪದಲ್ಲಿ ಭಗವಂತ ಒಬ್ಬ ಮನುಷ್ಯನ ಪರೀಕ್ಷೆ ಮಾಡೋಕೆ ಕಳಿಸ್ತಾನೆ, ಭಗವಂತ ಇದ್ದಾನೆ ಎಂಬುದಕ್ಕೋಸ್ಕರನ ನಾನು ನಿನ್ನ ಕೇಳ್ತಾ ಇದ್ದೀನಿ. ಏನೋ ನಿನ್ನ ಅಮ್ಮಯ್ಯ. ಕೊಡಪ್ಪ ಕೊಡು. ನೋಡಿದ್ರಲ್ಲ ವೀಕ್ಷಕರೇ, ಅಲ್ಲ ಇವಾಗ ಯಾವ ರೀತಿ ಮಾತಾಡ್ತಾ ಇದ್ದಾರೆ ಅಂತೇಳಿ. ನಾವು ಯಾವುದೇ ಕಾರಣಕ್ಕೂ ಕೊಡಲ್ಲ ಕೊಡಲ್ಲ ಅಂದ್ರೂ ಕೇಳಂಗಿಲ್ಲ, ತಲೆ ತಿಂತಾ ಇದ್ದಾಳೆ. ಕೆಲಸ ಆಗೋವರೆಗೂ ಅಷ್ಟೇ. ಇವಳು ಬುದ್ಧಿ ನನಗೆ ಚೆನ್ನಾಗಿ ಗೊತ್ತೈತೆ, ಮದುವೆ ಆದಾಗಿಂದಲೂ ನೋಡ್ತಾ ಇದ್ದೀನಿ. ನೋಡ್ತಾ ಇರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.